ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ.
ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Jesus Christ ಅಥವಾ ಯೇಸು ಕ್ರಿಸ್ತರ ಜನ್ಮಸ್ಥಳ Bethlehem ನಲ್ಲಿ ಡಿಸೆಂಬರ್ 25ನೇ ತಾರೀಕು Christmas ಕಳೆನೇ ಇಲ್ಲ. ಇಲ್ಲಿ Christmas ಟ್ರೀ ಇಲ್ಲ, ಸ್ಯಾಂಟಾ ಕ್ಲಾಸ್ ಇಲ್ಲ, ಒಟ್ಟಿನಲ್ಲಿ Christmas ನ ಸಂಭ್ರಮನೇ ಇಲ್ಲ. Israel ಹಮಸ್ ಯುದ್ಧದ ಪರಿಣಾಮ West bank ನ ಜೆರುಸಲೆಂ ಬಳಿ ಇರೋ Bethlehem ಅಕ್ಷರಶಃ ಮೌನ ಆಗ್ಬಿಟ್ಟಿದೆ. Christmas ಹತ್ರ ಬಂತು ಅಂದರೆ ಸಾಕು, ಈ ಸಿಟಿ ಸಾಮಾನ್ಯವಾಗಿ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ತಾ ಇತ್ತು. Bethlehem ಕಂಪ್ಲೀಟ್ ಆಗಿ ಪ್ರವಾಸಿಗರ ಮೇಲೆ ಡಿಪೆಂಡ್ ಆಗಿರೋ ನಗರ. ಜಗತ್ತಿನ ಮೂಲೆ ಮೂಲೆಗಳಿಂದ ಜನ ಜೀಸಸ್ರ ಈ ಜನ್ಮಸ್ಥಳವನ್ನು ಕಣ್ತುಂಬಿಕೊಳ್ಳೋಕೆ ಅಂತ ಬರ್ತಾ ಇದ್ರು. ಆದರೆ ಈ ವರ್ಷ ಮಾತ್ರ ಇಲ್ಲಿಗೆ ಯಾವೊಬ್ಬ ಟೂರಿಸ್ಟು ಕಾಲಿಟ್ಟಿಲ್ಲ. ಯಾಕಂದರೆ Israel ಹಮಾಸ್ ಯುದ್ಧದಿಂದಾಗಿ ಈ ಜಾಗಕ್ಕೆ ಬರೋಕೆ ಎಲ್ಲರೂ ಭಯ ಪಡ್ತಾ ಇದ್ದಾರೆ. ಯಾವಾಗ ಎಲ್ಲಿಂದ ಬಂದು ಸ್ಫೋಟಕ ತಲೆ ಮೇಲೆ ಬೀಳುತ್ತೋ, ಯಾರು ಯಾವಾಗ ಗುಂಡು ಹಾರಿಸ್ತಾರೋ ಅನ್ನೋ ಆತಂಕದಿಂದ ಯಾರೂ ಕೂಡ ಅಲ್ಲಿ ಹೋಗೋಕೆ ಧೈರ್ಯ ಮಾಡ್ತಾ ಇಲ್ಲ. ಈ ಪ್ರದೇಶದಲ್ಲಿ ಹೋಟೆಲ್ಗಳು, ರೆಸ್ಟೋರೆಂಟ್ಗಳು ಮತ್ತು ಅಂಗಡಿಗಳು ಡೋರ್ ಹಾಕೊಂಡು ಮನೇಲಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಅಂದಹಾಗೆ ಅಕ್ಟೋಬರ್ 7ನೇ ತಾರೀಕಿನಿಂದ Israel ಹಮಸ್ ಯುದ್ಧ ಶುರುವಾದಾಗಿನಿಂದ Gaza ದಂತೆ West bank ನಲ್ಲೂ ಹಿಂಸಾಚಾರ ಜೋರಾಗಿದೆ. ಇದರಿಂದ Bethlehem ಗೆ ಯಾರೂ ಬರ್ತಾ ಇಲ್ಲ ಅಂತ ಅಲ್ಲಿನ ವ್ಯಾಪಾರಿಗಳು ಹೇಳ್ತಿದ್ದಾರೆ. Bethlehem ನಲ್ಲಿ ಬಿಸ್ನೆಸ್ ಯಾವ ರೀತಿ ಬಿದ್ದು ಹೋಗಿದೆ ಅಂತ ಅಲ್ಲಿನ ಹೋಟೆಲ್ ಮಾಲೀಕರೊಬ್ಬರು ಹೇಳಿದ್ದಾರೆ. ಅದನ್ನು ಕೇಳಿದ್ರೆ ಗೊತ್ತಾಗುತ್ತೆ. ಇಲ್ಲಿಗೆ ಹೊರಗಿಂದ ಯಾರೂ ಬರ್ತಾ ಇಲ್ಲ. ಈ ಬಾರಿಯ Christmas ಬಹಳ ವರ್ಸ್ಟ್ ಆಗಿದೆ. Christmas ದಿನ Bethlehem ನಲ್ಲಿ ಎಲ್ಲಾನು ಶಟ್ ಡೌನ್ ಆಗಿದೆ. ಅಕ್ಟೋಬರ್ 7ಕ್ಕೂ ಮುಂಚೆ Christmas ಗಾಗಿ ಹೋಟೆಲ್ನಲ್ಲಿ ರೂಮ್ಗಳು ಕಂಪ್ಲೀಟ್ ಬುಕ್ ಆಗಿದ್ವು. ಎಷ್ಟರ ಮಟ್ಟಿಗೆ ಬುಕ್ ಆಗಿತ್ತಂದರೆ ಕೆಲವರಿಗೆ ಹೋಟೆಲ್ನಲ್ಲಿ ರೂಮ್ಸ್ ಕೂಡ ಸಿಕ್ಕಿಲ್ಲ. ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಕೊಂಡಿದ್ರು. ಆದರೆ ಯುದ್ಧ ಶುರು ಆದಮೇಲೆ ಎಲ್ಲರೂ ಬುಕ್ಕಿಂಗ್ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಮುಂದಿನ ವರ್ಷದ ಬುಕ್ಕಿಂಗ್ ಕೂಡ ಕ್ಯಾನ್ಸಲ್ ಆಗಿದೆ. ನಮಗೆ ಬರೀ ಕ್ಯಾನ್ಸಲ್ ಆಗಿದೆ ಅನ್ನೋ ಮೇಲ್ಗಳು ಬರ್ತಾ ಇದ್ದಾವೆ ಹೊರತು ಯಾರು ಬುಕ್ಕಿಂಗ್ ಮಾಡ್ತಿದ್ದೀವಿ ಅನ್ನೋ ಮೇಲ್ಗಳೇ ಬರ್ತಾ ಇಲ್ಲ. ಯುದ್ಧಕ್ಕೂ ಮುಂಚೆ ನಮ್ಮ ಹೋಟೆಲ್ನಲ್ಲಿ ಪ್ರತಿ ರಾತ್ರಿ ಕನಿಷ್ಠ 120 ಜನ ಡಿನ್ನರ್ಗೆ ಬರ್ತಾ ಇದ್ರು. ಆದರೆ ಈಗ ಎಲ್ಲ ಖಾಲಿ ಖಾಲಿ ಆಗಿದೆ. ಆದಷ್ಟು ಬೇಗ ಇವೆಲ್ಲ ಸರಿಯಾಗಿ ನಾರ್ಮಲ್ ಆದರೆ ಸಾಕು, ನಾವು ಬದುಕಬಹುದು ಅಂತ ವ್ಯಾಪಾರಿಗಳು ಹೇಳ್ತಿದ್ದಾರೆ. ಇನ್ನು Christmas ಹಬ್ಬದ ದಿನ Pope Francis ಅವರು Gaza ಕದನದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಆ ಕಡೆ Vatican City ಯಲ್ಲೂ ಶೋಕ ಮಡುಗಟ್ಟಿದೆ. Vatican City ಯ Saint Peters Besilica ಚರ್ಚ್ನಲ್ಲಿ ಮಾತನಾಡಿದ ಪೋಪ್, ಇವತ್ತು ನಮ್ಮೆಲ್ಲರ ಹೃದಯ Bethlehem ನಲ್ಲಿದೆ ಅಂತ ಹೇಳಿದ್ದಾರೆ. Israel ಹಮಸ್ ನಡುವಿನ ವ್ಯರ್ಥ ಯುದ್ಧದಿಂದಾಗಿ Bethlehem ನಲ್ಲಿ ಯೇಸು ನೀಡಿರೋ ಶಾಂತಿ ಸಂದೇಶ ಮೌನ ಆಗ್ಬಿಟ್ಟಿದೆ. Gaza, West bank ಮತ್ತು ಪ್ಯಾಲೆಸ್ತೇನಲ್ಲಿ ನಡೀತಾ ಇರೋ ಹಿಂಸಾಚಾರಗಳಿಂದ ಈ ಬಾರಿ Bethlehem ನಲ್ಲಿ ದುಃಖದಿಂದ Christmas ಆಚರಿಸುವಂತಾಗಿದೆ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆಯಿಂದ Israel ಹಮಸ್ ಯುದ್ಧ ಕಂಟಿನ್ಯೂ ಆಗಿದ್ದು, ಇದೀಗ ಹಮಸ್ ಟನಲ್ ಒಳಗಡೆ 5 ಇಸ್ರೇಲಿ ಒತ್ತೆಯಾಳುಗಳ ಮೃತದೇಹ ಪತ್ತೆಯಾಗಿದೆ. ಹೀಗಂತ ಇಸ್ರೇಲಿ ರಕ್ಷಣಾ ಪಡೆ ಎಕ್ಸ್ನಲ್ಲಿ ವಿಡಿಯೋವನ್ನು ಪೋಸ್ಟ್ ಮಾಡಿದೆ. ಅಂದಹಾಗೆ ಉತ್ತರ Gaza ದಲ್ಲಿರೋ ಹಮಸ್ ಟನಲ್ ಒಳಗೆ ಪತ್ತೆಯಾಗಿರೋ 5 ಇಸ್ರೇಲಿ ಒತ್ತೆಯಾಳುಗಳನ್ನು ಬಂಧನದಲ್ಲಿ ಹತ್ಯೆ ಮಾಡಲಾಗಿದೆ. ಪತ್ತೆಯಾಗಿರೋ ಮೃತದೇಹಗಳಲ್ಲಿ 3 ಇಸ್ರೇಲಿ ಯೋಧರದಾಗಿದ್ರೆ 2 ಇಸ್ರೇಲಿ ನಾಗರಿಕರದಾಗಿದೆ. ಅಕ್ಟೋಬರ್ 7ರ ದಾಳಿ ವೇಳೆ ಹಮಸ್ಗಳು ಇವರನ್ನ ಅಪಹರಿಸಿ ಬಂಧಿಸಿದ್ರು ಅಂತ Israel ಹೇಳಿದೆ. ಸದ್ಯ ಪತ್ತೆಯಾಗಿರೋ ಒತ್ತೆಯಾಳುಗಳ ಮೃತದೇಹವನ್ನ Israel ಗೆ ತರಲಾಗಿದೆ. ವಿದೇಶಾಂಗ ಸಚಿವ S Jaishankar ಇದೀಗ 5 ದಿನಗಳ Russia ಪ್ರವಾಸಕ್ಕೆ ರೆಡಿಯಾಗಿದ್ದಾರೆ. ಡಿಸೆಂಬರ್ 25ನೇ ತಾರೀಕಿನಿಂದ 29ನೇ ತಾರೀಕಿನವರೆಗೆ Russia ದ ಪ್ರಮುಖ ನಾಯಕರನ್ನ ಜೈಶಂಕರ್ ಮೀಟ್ ಮಾಡ್ತಾರೆ. ಉಭಯ ದೇಶಗಳ ಸಂಬಂಧವನ್ನ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಕೊಂಡು ಹೋಗೋಕೆ ಈ ಭೇಟಿಯನ್ನ ಆಯೋಜಿಸಲಾಗಿದೆ ಅಂತ ಹೇಳಲಾಗಿದೆ. ಈ Russia ಭೇಟಿಯಲ್ಲಿ ಜೈಶಂಕರ್ ಅಲ್ಲಿನ ಡೆಪ್ಯೂಟಿ PM ಹಾಗೂ ಕೈಗಾರಿಕಾ ಮತ್ತು ವ್ಯಾಪಾರಿ ಸಚಿವರಾದ ಡೆನಿಸ್ ಮಾಂಟರೋವ್ ಅವ್ರನ್ನ ಮೀಟ್ ಮಾಡ್ತಾರೆ. ಈ ಸಂದರ್ಭದಲ್ಲಿ ಇವರಿಬ್ಬರು ಆರ್ಥಿಕ ಒಪ್ಪಂದಗಳ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಇದರೊಂದಿಗೆ ಜೈಶಂಕರ್ Russia ವಿದೇಶಾಂಗ ಸಚಿವರಾದ ಸೆರ್ಗಿ ಲೋವ್ರೋವ್ರನ್ನ ಕೂಡ ಮೀಟ್ ಮಾಡ್ತಾರೆ. ಈ ವೇಳೆ ಉಭಯ ದೇಶಗಳು ದ್ವಿಪಕ್ಷೀಯ, ಬಹುಪಕ್ಷೀಯ ಮತ್ತು ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಈ ಭೇಟಿ ಬಗ್ಗೆ ಹೇಳಿಕೆ ಕೊಟ್ಟಿರುವ ವಿದೇಶಾಂಗ ಸಚಿವಾಲಯ, ದೀರ್ಘಕಾಲ ಭಾರತ ಮತ್ತು Russia ನಡುವಿನ ಪಾರ್ಟ್ನರ್ಶಿಪ್ ಇತ್ತು, ಹಿಂದಿನಿಂದಲೂ ಸ್ಟ್ರಾಂಗ್ ಇದೆ ಇದು, ಈಗಲೂ ಕೂಡ ಅದೇ ಜೋಶ್ನಲ್ಲಿ ಮುಂದಕ್ಕೆ ಹೋಗ್ತಾ ಇದೆ ಅಂತ ಹೇಳಿದೆ. ಜೈಶಂಕರ್ ಅವರ ಈ Russia ಭೇಟಿ ಬಹಳ ಇಂಪಾರ್ಟೆಂಟ್. ಯಾಕಂದರೆ 2022ರಲ್ಲಿ Russia ಯುಕ್ರೇನ್ ಮಧ್ಯೆ ಯುದ್ಧ ಶುರುವಾದಾಗಿನಿಂದ Russia ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಅವರ ಪ್ರಯಾಣಕ್ಕೆ ಸ್ವಲ್ಪ ಬ್ರೇಕ್ ಹಾಕಲಾಗಿದೆ. ಹಾಗಾಗಿ ಈ ವರ್ಷ ಉಭಯ ದೇಶಗಳ ನಾಯಕರ ವಾರ್ಷಿಕ ಶೃಂಗಸಭೆ ಕೂಡ ಆಗಿಲ್ಲ. 2021ರಲ್ಲಿ ಎರಡು ದೇಶಗಳ ನಡುವಿನ ವಾರ್ಷಿಕ ಶೃಂಗಸಭೆ ದಿಲ್ಲಿಲಾಗಿತ್ತು. PM Modi ಮತ್ತು ಪುಟಿನ್ ಮೀಟ್ ಆಗಿದ್ರು. ಆಮೇಲೆ ಮುಖತಃ ಮೀಟಾಗಿ ಮಾತುಕತೆ ನಡೆಸುವಂಥ ಸಂದರ್ಭಗಳು ಮಿಸ್ ಆಗ್ತಾ ಇದ್ದಾವೆ. G20ಗೂ ಅವರು ಬಂದಿರಲಿಲ್ಲ. ಆಮೇಲೆ ಬ್ರಿಕ್ಸ್ ಸಮಿಟ್ಗೂ ಕೂಡ ಪುಟಿನ್ ಹೋಗಿರಲಿಲ್ಲ ಸೌತ್ ಆಫ್ರಿಕಾದಲ್ಲಿ. ಹೀಗಾಗಿ ಜೈಶಂಕರ್ Russia ಭೇಟಿ ಸಾಕಷ್ಟು ಮಹತ್ವ ಪಡ್ಕೊಂಡಿದೆ. ಈ ಭೇಟಿ ಸಂದರ್ಭದಲ್ಲಿ Russia ಏನು ಹೇಳುತ್ತೆ, ಭೇಟಿ ಬಳಿಕ ಜೈಶಂಕರ್ ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ಅಮೆರಿಕ ಸೇರಿ ಇಡೀ ಜಗತ್ತು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇರ್ತಾರೆ. ಈಗ ಆಸಿಯಾನ್ ರಾಷ್ಟ್ರ Vietnam ನ ಪ್ರಧಾನಿ ಪಾಮ್ ಮಿನ್ ಚಿನ್ ಅದಾನಿ ಸಮೂಹಗಳ ಚೇರ್ಮನ್ ಗೌತಮ್ ಅದಾನಿಗೆ ಅದ್ದೂರಿ ಸ್ವಾಗತವನ್ನ ಕೊಟ್ಟಿದ್ದಾರೆ. Vietnam ನಲ್ಲಿ $10 ಬಿಲಿಯನ್ ಅಂದರೆ ಸುಮಾರು 83,000 ಕೋಟಿ ರೂಪಾಯಿ ಹೂಡಿಕೆ ಮಾಡೋ ಪ್ಲಾನ್ ಹಾಕಿರೋ ಸಮೂಹಕ್ಕೆ ರತ್ನಗಂಬಳಿ ಹಾಸಿ ಪ್ರಧಾನಿ welcome ಮಾಡಿದ್ದಾರೆ.
ಅಲ್ಲದೆ ಮೂಲಸೌಕರ್ಯ ಹಾಗೂ ಪುನರ್ಬಳಕೆ ಇಂಧನಗಳ ಸೆಕ್ಟರ್ನಲ್ಲಿ ಅದಾನಿ ಗ್ರೂಪ್ ಸೇರಿದಂತೆ ಭಾರತದ ಎಲ್ಲ ಕಂಪನಿಗಳಿಗೂ Vietnam ಬಾಗಿಲು ತೆರೆದಿದೆ. ಭಾರತದ ಕಂಪನಿಗಳು ಪರಿಣಾಮಕಾರಿಯಾಗಿ Vietnam ನಲ್ಲಿ ಇನ್ವೆಸ್ಟ್ ಮಾಡೋದನ್ನ ಸಪೋರ್ಟ್ ಮಾಡ್ತೀವಿ ಅಂತ ಪಾಮ್ ಮಿನ್ ಚಿನ್ ಹೇಳಿದ್ದಾರೆ. ಈ ವೇಳೆ ಮಾತನಾಡಿರೋ ಗೌತಮ್ ಅದಾನಿ, Vietnam ನಲ್ಲಿ ಲಾಜಿಸ್ಟಿಕ್ಸ್, ಮೂಲಸೌಕರ್ಯ, ಬಂದರುಗಳ ಅಭಿವೃದ್ಧಿಗೆ ಈ ಹಣವನ್ನು ಖರ್ಚು ಮಾಡ್ತೀವಿ. ಅದರಲ್ಲೂ ಡಾನಾಂಗ್ ನಗರದ ಲಿಯನ್ ಟಿಯೇವು ಪೋರ್ಟ್ ಪ್ರಾಜೆಕ್ಟ್ ಅನ್ನ ಹೈಲೈಟ್ ಮಾಡಿ ಅದಾನಿ ಮಾತನಾಡಿದ್ದಾರೆ. 4 ದಿನಗಳ ಕಾಲ ಫ್ರಾನ್ಸ್ನ ಏರ್ಪೋರ್ಟ್ ಒಂದರಲ್ಲಿ ಹಾಲ್ಟ್ ಆಗಿದ್ದ 303 ಭಾರತೀಯರಿದ್ದ ವಿಮಾನಕ್ಕೆ ಇದೀಗ ಹಾರಾಟ ನಡೆಸೋಕೆ ಅಲ್ಲಿನ ಕೋರ್ಟ್ ಅನುಮತಿಯನ್ನು ಕೊಟ್ಟಿದೆ. 2 ದಿನಗಳ ಕಾಲ ವಿಮಾನದಲ್ಲಿದ್ದ ಪ್ಯಾಸೆಂಜರ್ಗಳ ವಿಚಾರಣೆ ಮಾಡಿ ನಂತರ ಡಿಸೆಂಬರ್ 24ನೇ ತಾರೀಕು ಫ್ರೆಂಚ್ ಕೋರ್ಟ್ ವಿಮಾನದ ಹಾರಾಟಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಡಿಸೆಂಬರ್ 25ನೇ ತಾರೀಕು ವಿಮಾನ ನಿರ್ಗಮಿಸುವ ಬಗ್ಗೆ ಕಂಪ್ಲೀಟ್ ಆಗಿ ಒಪ್ಪಿಗೆಯನ್ನು ಕೊಡಲಾಗಿದೆ. ಆದರೆ ಈ ವಿಮಾನದ ಡೆಸ್ಟಿನೇಷನ್ ಯಾವ್ದಾಗಿರುತ್ತೆ, ಎಲ್ಲಿಗೆ ಹೋಗುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಈ ವಿಡಿಯೋ ರೆಕಾರ್ಡ್ ಆಗೋ ತನಕ ಕ್ಲಾರಿಟಿ ಬಂದಿರಲಿಲ್ಲ. ಈ ಬಗ್ಗೆ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಮಾತನಾಡಿರೋ ಫ್ರೆಂಚ್ ಕೋರ್ಟ್ನ ಪ್ರತಿನಿಧಿಯೊಬ್ಬರು ವಿಮಾನದ ಪ್ಯಾಸೆಂಜರ್ಸ್ ಭಾರತಕ್ಕೆ ಹಾರ್ತಾರೆ ಅಂತಷ್ಟೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಈ ಬಗ್ಗೆ ಭಾರತೀಯ ಅಧಿಕಾರಿಗಳಿಂದ ಯಾವುದೇ ಕನ್ಫರ್ಮೇಷನ್ ಬಂದಿಲ್ಲ, ಕ್ಲಾರಿಟಿ ಸಿಕ್ಕಿಲ್ಲ. ಈ ವಿಮಾನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯರಿದ್ದು ಕನಿಷ್ಠ 11 ಮಂದಿ ಪೋಷಕರಿಲ್ಲದ ಅಪ್ರಾಪ್ತ ವಯಸ್ಸಿನ ಮಕ್ಕಳು ಕೂಡ ಇದ್ರು. ದುಬೈನಿಂದ ಟೇಕ್ ಆಫ್ ಆದ ಏರ್ಬಸ್ A340 December 21ನೇ ತಾರೀಕು ನಿಕರಾಗುವಾ ಕಡೆಗೆ ಪ್ರಯಾಣ ಬೆಳೆಸಿತ್ತು. Christmas ಹಬ್ಬದ ಅಂಗವಾಗಿ ಶ್ರೀಲಂಕಾ ಸರ್ಕಾರ ಜೈಲಿನಲ್ಲಿದ್ದ 1004 ಕೈದಿಗಳನ್ನು ಬಿಡುಗಡೆ ಮಾಡಿದೆ. ಶ್ರೀಲಂಕಾ ಅಧ್ಯಕ್ಷ ರನಿಲ್ ವಿಕ್ರಮಸಿಂಘೆ ಶ್ರೀಲಂಕಾ ಜೈಲಿನಲ್ಲಿರೋ 1004 ಕೈದಿಗಳಿಗೆ ಕ್ಷಮಾದಾನ ಕೊಟ್ಟಿದ್ದಾರೆ. ಅವರನ್ನ ಬಂಧ ಮುಕ್ತಗೊಳಿಸಿದ್ದಾರೆ. ಅಂದಹಾಗೆ 1004 ಕೈದಿಗಳು ಸರ್ಕಾರ ವಿಧಿಸಿದ್ದ ಫೈನ್ಗಳನ್ನು ಕಟ್ಟೋಕಾಗದೆ ಜೈಲು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ರು. ಚುನಾವಣೆಗೆ ಸಜ್ಜಾಗಿರೋ Taiwan ನಲ್ಲಿ ಕುವೋಮಿಂಟಾಂಗ್ KMT ಪಕ್ಷದ ಅಧ್ಯಕ್ಷೀಯ ಆಕಾಂಕ್ಷಿ ಹೋ ಯು ಇ 1 ಲಕ್ಷ ಭಾರತೀಯ ವಲಸೆ ಕಾರ್ಮಿಕರನ್ನ ಕರೆಸ್ಕೊಳ್ಳೋದಾಗಿ ಹೇಳಿಕೆಯೆಲ್ಲ ಕೊಟ್ಟಿದ್ರು. ಆದರೆ ಇದೊಂದು ಫೇಕ್ ನ್ಯೂಸ್ ಅಂತ Taiwan ಸ್ಪಷ್ಟಪಡಿಸಿದೆ. Taiwan ಕಾರ್ಮಿಕ ಸಚಿವೆ ಸು ಮಿಂಗ್ ಚುನ್ ಈ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ರಾಜಕೀಯ ಕಾರಣಗಳಿಗಾಗಿ ಹೋ ಯು ಇ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಸಚಿವರು ಹೇಳಿದ್ದಾರೆ. ಆದರೆ ಭಾರತದೊಂದಿಗೆ ಉದ್ಯೋಗ ಸಹಕಾರದ ಬಗ್ಗೆ ಮಾತುಕತೆ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ MOUಗೆ ಇನ್ನೂ ಸೈನ್ ಹಾಕಲಾಗಿಲ್ಲ. ಕೆಲ ದಿನಗಳಲ್ಲಿ ವಿಚಾರ ಫೈನಲ್ ಆಗಬಹುದು. ಆದರೆ 1 ಲಕ್ಷ ವಲಸೆ ಕಾರ್ಮಿಕರನ್ನ ಕರ್ಕೊಂಡು ಬರಲಾಗುತ್ತೆ ಅನ್ನೋದು ಸುಳ್ಳು ಅಂತ ಸು ಮಿಂಗ್ ಚುನ್ ಹೇಳಿದ್ದಾರೆ. ಇರಾನ್ನ ಮಾನವ ಹಕ್ಕುಗಳ ಪರಿಸ್ಥಿತಿಗೆ ಸಂಬಂಧಪಟ್ಟ ಹಾಗೆ ವಿಶ್ವಸಂಸ್ಥೆಯ ನಿರ್ಣಯದ ವಿರುದ್ಧ ಭಾರತ ವೋಟ್ ಹಾಕಿದೆ. ಚೀನಾ, Russia ಹಾಗೂ ಭಾರತ ಸೇರಿ 30 ರಾಷ್ಟ್ರಗಳು ಈ ರೆಸಲ್ಯೂಷನ್ಗೆ ನೋ ಅಂತ ಹೇಳಿವೆ.
ಇರಾನ್ನಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಹಾಗೂ ಧಾರ್ಮಿಕ ನಂಬಿಕೆಗಳಿಗೆ ಅಡಚಣೆ ಇರೋದು, ಬೆದರಿಸೋದು, ಕಿರುಕುಳ, ಕಾರಣವಿಲ್ಲದೆ ಅರೆಸ್ಟ್ ಸೇರಿದಂತೆ ಹಲವು ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಿರೋದರ ವಿರುದ್ಧದ ರೆಸೊಲ್ಯೂಷನ್ ಇದಾಗಿತ್ತು. 78 ದೇಶಗಳು ಇದರ ಪರವಾಗಿ ವೋಟ್ ಮಾಡಿವೆ. ಆದರೆ ಇರಾನ್ ಇದು ಡಬಲ್ ಸ್ಟ್ಯಾಂಡರ್ಡ್ ಮಾನದಂಡಗಳ ಆಧಾರದ ಮೇಲೆ ರೂಪಿಸಿರುವ ನಿರ್ಣಯ ಅಂತ ಟೀಕಿಸಿದೆ. ಚೀನಾ ರಾಜಧಾನಿ ಬೀಜಿಂಗ್ನಲ್ಲಿ ದಶಕಗಳಲ್ಲೇ ಕಂಡು ಕೇಳರಿಯದ ಕೊರೆಯುವ ಚಳಿಗೆ ಜನ ಕಂಗಾಲಾಗಿದ್ದಾರೆ. ಕಳೆದ ವಾರದಿಂದ ಚೀನಾದ ಉತ್ತರ ಮತ್ತು ಈಶಾನ್ಯ ಅಂದ್ರೆ ನಾರ್ತ್ ಈಸ್ಟ್ ಭಾಗದಲ್ಲಿ ಅತಿ ಹೆಚ್ಚು ಚಳಿ ರೆಕಾರ್ಡ್ ಆಗಿದೆ. ಇನ್ನು ಆರ್ಕ್ಟಿಕ್ ಕಡೆಯಿಂದ ಬೀಸ್ತಾ ಇರೋ ಚಳಿಗಾಳಿಯಿಂದ ಈ ಭಾಗದ ಹೆಚ್ಚಿನ ಏರಿಯಾಗಳಲ್ಲಿ -40 ಡಿಗ್ರಿ ಸೆಲ್ಸಿಯಸ್ ಮತ್ತು ಅದಕ್ಕೂ ಕಮ್ಮಿ ಟೆಂಪರೇಚರ್ ದಾಖಲಾಗಿದೆ. ಡಿಸೆಂಬರ್ 11ರಿಂದ ಸುಮಾರು 300 ಗಂಟೆಗೂ ಅಧಿಕ ಕಾಲ ಬಿಲೋ ಫ್ರೀಸಿಂಗ್ ಟೆಂಪರೇಚರ್ ಅಂದರೆ ಶೂನ್ಯಕ್ಕಿಂತ ಕಮ್ಮಿ ತಾಪಮಾನ ರೆಕಾರ್ಡ್ ಆಗಿದೆ. ಇದು 1951ರ ಬಳಿಕ ಮೊದಲ ಬಾರಿಗೆ ಇಷ್ಟು ಲಾಂಗ್ ಡ್ಯೂರೇಷನ್ ಕಮ್ಮಿ ಟೆಂಪರೇಚರ್ ರೆಕಾರ್ಡ್ ಆಗಿದೆ. ಈ ಬಗ್ಗೆ ಬೀಜಿಂಗ್ನ ವೆದರ್ ಅಬ್ಸರ್ವೇಟರಿ ಮಾಹಿತಿ ಕೊಟ್ಟಿದೆ. ಈ ಅತಿಯಾದ ಚಳಿಯಿಂದ ಬೀಜಿಂಗ್ನ ಮೆಟ್ರೋ ಸಿಸ್ಟಮ್ ಕೂಡ ಅಸ್ತವ್ಯಸ್ತ ಆಗಿದೆ. ಡಿಸೆಂಬರ್ ಆರಂಭದಲ್ಲಿ 2 ರೈಲುಗಳು ಪರಸ್ಪರ ಡಿಕ್ಕಿ ಹೊಡೆದ ಪರಿಣಾಮ 12 ಜನರಿಗೆ ತೀವ್ರ ಗಾಯಗಳಾಗಿದ್ವು ಅಂತ ಗೊತ್ತಾಗಿದೆ. ಇನ್ನು ಜಿಯಾಜು ನಗರದ ವಾನ್ ವಾಂಫ್ ವಿದ್ಯುತ್ ಸ್ಥಾವರ ಕೂಡ ಅಸಮರ್ಪಕ ಕಾರ್ಯದಿಂದಾಗಿ ಶುಕ್ರವಾರ ಸ್ಥಗಿತ ಆಗಿತ್ತು. ಈ ತಿಂಗಳಲ್ಲಿ ಚೀನಾದೆಲ್ಲೆಡೆ ಜೋರಾದ ಶೀತಗಾಳಿ ಬೀಸ್ತಾ ಇರೋದ್ರಿಂದ ಉತ್ತರ ಚೀನಾದ ಕೆಲವು ನಗರಗಳ ಉಷ್ಣ ಪ್ರಮಾಣ ಕೂಡ ಕಮ್ಮಿಯಾಗಿದೆ ಅಂತ ವರದಿಯಾಗಿದೆ. ಲ್ಯಾಟಿನ್ ಅಮೆರಿಕದ ವೆನೆಜುವೆಲಾ, ಈ ಬೊಲಿವೇರಿಯನ್ ರಿಪಬ್ಲಿಕ್ ಆಫ್ ವೆನೆಜುವೆಲಾ ಹಾಗೂ ಗಯಾನಾ ದೇಶಗಳ ತೈಲ ಸಂಘರ್ಷಕ್ಕೆ ಬ್ರಿಟನ್ ಎಂಟ್ರಿಯಾಗಿದೆ. ಬ್ರಿಟನ್ನ ರಾಯಲ್ ನೇವಿಯ ಯುದ್ಧ ನೌಕೆ ಕಾಮನ್ವೆಲ್ತ್ ದೇಶವಾದ ಗಯಾನಾ ಕೋರಿಕೆ ಮೇರೆಗೆ ಈ ಭಾಗದಲ್ಲಿ ಗಸ್ತು ಕಾರ್ಯಕ್ಕೆ ಬರುತ್ತೆ ಅಂತ ವರದಿಯಾಗಿದೆ. ಈ ಹಡಗು ಗಯಾನಾ ಬಳಿಯ ಅಟ್ಲಾಂಟಿಕ್ ಸಾಗರದಲ್ಲಿ ಗಸ್ತು ಕಾರ್ಯಕ್ಕೆ ನಿಯೋಜನೆಯಾಗುತ್ತೆ. ಈ ಬಗ್ಗೆ ಡಿಸೆಂಬರ್ ಆರಂಭದಲ್ಲಿ ಯುಕೆ ಹಾಗೂ ಗಯಾನಾ ಮಾತುಕತೆ ನಡೆಸಿದ್ದು, ಯುದ್ಧ ನೌಕೆ ನಿಯೋಜನೆ ಬಗ್ಗೆ ಸಮ್ಮತಿಯನ್ನು ಕೊಡಲಾಗಿದೆ ಅಂತ ಗೊತ್ತಾಗಿದೆ. ಗಯಾನಾ ಹಾಗೂ ವೆನೆಜುವೆಲಾ ದೇಶಗಳ ಮಧ್ಯೆ ತೈಲ ಹಾಗೂ ಅನಿಲ ವಿಚಾರವಾಗಿ ಒಂದಷ್ಟು ಜಾಗಕ್ಕೆ ಸಂಬಂಧಪಟ್ಟಂತೆ ಸಂಘರ್ಷ ಜೋರಾಗಿದೆ. ನೈಜೀರಿಯಾದಲ್ಲಿ ಕೋಮು ಸಂಘರ್ಷದಿಂದ 16 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಇಲ್ಲಿನ ಪ್ಲಾಟೂ ರಾಜ್ಯದಲ್ಲಿ ರೈತರು ಹಾಗೂ ಅಲೆಮಾರಿ ದನಗಾಯಿಗಳ ಮಧ್ಯೆ ಗಲಾಟೆ ನಡೀತಾ ಇದೆ. ಇಂಥದ್ದೇ ಘಟನೆಯಲ್ಲಿ 16 ಮಂದಿ ಮೃತಪಟ್ಟಿದ್ದಾರೆ ಅಂತ ಭಾನುವಾರ ವರದಿಯಾಗಿದೆ. ಕಳೆದ ಮೇನಲ್ಲೂ ಕೂಡ ಇಂಥದ್ದೇ ಘಟನೆಯಲ್ಲಿ 100ಕ್ಕೂ ಅಧಿಕ ಜನ ಮೃತಪಟ್ಟಿದ್ರು. ಅಲ್ಲದೆ ಈ ಭಾಗದಲ್ಲಿ ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ರ ನಡುವೆ ಕೂಡ ಗಲಾಟೆಗಳು ಆಗ್ತಾನೆ ಇರುತ್ತೆ. ಇದರೊಂದಿಗೆ ಹೆಚ್ಚಾಗ್ತಿರೋ ವ್ಯವಸಾಯ ಭೂಮಿಗಾಗಿನ ಕಿತ್ತಾಟ ಹಾಗೂ ಹವಾಮಾನ ಬದಲಾವಣೆಗಳು ಕೂಡ ಈ ಭಾಗದಲ್ಲಿ ಸಾಕಷ್ಟು ಇಂಪ್ಯಾಕ್ಟ್ ಮಾಡಿವೆ ಅಶಾಂತಿಗೆ. ಚೈನೀಸ್ ಅನುದಾನಿತ ನಿಕ್ಕಲ್ ಸಂಸ್ಕರಣಾ ಘಟಕದಲ್ಲಿ ಸ್ಫೋಟ ಉಂಟಾದ ಪರಿಣಾಮ 12 ಮಂದಿ ಮೃತಪಟ್ಟ ಘಟನೆ ಇಂಡೋನೇಷ್ಯಾದಲ್ಲಿ ಆಗಿದೆ. ಇಲ್ಲಿನ ಸುಲಾವೆಸಿ ದ್ವೀಪದ ಮೊರಾವಾಲಿ ಇಂಡಸ್ಟ್ರಿಯಲ್ ಪಾರ್ಕ್ನಲ್ಲಿ ಈ ದುರಂತ ಉಂಟಾಗಿದ್ದು 39 ಮಂದಿ ಗಾಯಗೊಂಡಿದ್ದಾರೆ. ಮೃತಪಟ್ಟ 12 ಜನರಲ್ಲಿ ಇಂಡೋನೇಷಿಯನ್ ಹಾಗೂ 5 ವಿದೇಶಿಗರು ಸೇರಿದ್ದಾರೆ ಅಂತ ಮಾಹಿತಿ ಗೊತ್ತಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ.
ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.